ಉಡುಪಿಗಿದು ಪರ್ಯಾಯ ಪರ್ವ. ಈ ಬಾರಿ ನಡೀತಿದೆ ಶ್ರೀ ಪುತ್ತಿಗೆ ಮಠದ ವಿಶ್ವಗೀತ ಪರ್ಯಾಯ. ಪುತ್ತಿಗೆ ಮಠ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಈ ಕುರಿತ ಒಂದು ಸ್ಟೋರಿ ಇಲ್ಲಿದೆ ನೋಡಿ. ಉಡುಪಿಯ ತುಂಬೆಲ್ಲ ಈ ಬಾರಿ ಶ್ರೀ ಪುತ್ತಿಗೆ ಪರ್ಯಾಯ ಮಹೋತ್ಸವದ ಸಂಭ್ರಮ ಗರಿಗೆದರಿದೆ. ಇಡೀ ಉಡುಪಿಯೇ ಕಣ್ಣು ಕೋರೈಸುವಂತೆ ಶೃಂಗಾರಗೊಳ್ತಿದ್ದು, ಈ ಬಾರಿ ನಾಲ್ಕನೇ ಬಾರಿ ಶ್ರೀ ಪುತ್ತಿಗೆ ಮಠದ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ತಮ್ಮ ಶಿಷ್ಯರಾದ ಶ್ರೀ ಸುಶ್ರೀಂದ್ರ ತೀರ್ಥ ಶ್ರೀಪಾದರೊಂದಿಗೆ ಪೀಠಾರೋಹಣ ಮಾಡಲಿದ್ದಾರೆ. ಅಷ್ಟ ಮಠಗಳ ಸರದಿಯಲ್ಲಿ ಶ್ರೀ ಪುತ್ತಿಗೆ ಮಠದ ಪರ್ಯಾಯ ಈ ಸಲದ್ದಾಗಿದ್ದು, ಪುತ್ತಿಗೆ ಮಠದ ಮಠಾಧೀಶರಾಗಿ ಶ್ರೀ ಸುಗುಣೇಂದ್ರ ತೀರ್ಥರು ವಿಶಿಷ್ಟ ಕಲ್ಪನೆಯೊಂದಿಗೆ ಬಂದಿದ್ದಾರೆ. ಕೋಟಿ ಗೀತಾ ಲೇಖನ ಯಜ್ಞದ ಸಂಕಲ್ಪದೊಂದಿಗೆ ಬರ್ತಿದ್ದಾರೆ.
ಒಂದು ಕೋಟಿ ಜನ ಭಗವದ್ಗೀತೆಯನ್ನು ಬರೀಬೇಕು, ಬರೆದು ಕೃಷ್ಣನಿಗೆ ಅರ್ಪಣೆ ಮಾಡಬೇಕು. ಕೃಷ್ಣನ ಆರಾಧನೆ ಗೀತೆಯ ಮುಖಾಂತರ ಆಗಬೇಕು, ಗೀತಾಚಾರ್ಯನ ಆರಾಧನೆ ಭಗವದ್ಗೀತೆಯ ಮುಖಾಂತರ ಆಗಬೇಕು. ಆ ಮೂಲಕ ಕೃಷ್ಣನ ಆರಾಧನೆ ಕೇವಲ ಪೂಜೆ ಸೇವೆಗಳಲ್ಲಿ ಅದು ಪರಿಸಮಾಪ್ತಿ ಆಗಬಾರದು, ಜಾಗೃತಿ ಆಗಬೇಕು, ಧಾರ್ಮಿಕ ಜಾಗೃತಿ ಆಗಬೇಕು, ಆಧ್ಯಾತ್ಮಿಕ ಜಾಗೃತಿ ಆಗಬೇಕು. ನಮ್ಮೆಲ್ಲ ಒಂದು ಆಧ್ಯಾತ್ಮಿಕತೆಯ ಮೂಲ ಗ್ರಂಥವಾದಂತಹ ಭಗವದ್ಗೀತೆ ಪ್ರತಿಯೊಬ್ಬರಿಗೂ ಕೂಡ ತಲುಪಬೇಕು ಎಂಬ ಉದ್ದೇಶದಲ್ಲಿ ಕೋಟಿ ಗೀತಾ ಲೇಖನ ಯಜ್ಞದ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಹಾಕಿಕೊಂಡಿದ್ದು.
ವಿಶೇಷವಾಗಿ ಅಷ್ಟಮಠಗಳಲ್ಲೊಂದಾದ ಶ್ರೀ ಪುತ್ತಿಗೆ ಮಠವು ಕೆಲವು ದಾಖಲೆಗಳು ಮತ್ತು ಸಾಹಿತ್ಯದಲ್ಲಿ ಮಾಧ್ವ ವೈಷ್ಣವ ಮಠವಾಗಿದೆ. ಇದು ಉಡುಪಿಯ ದ್ವೈತ ತತ್ವಜ್ಞಾನಿ ಮಧ್ವಾಚಾರ್ಯರಿಂದ ಸ್ಥಾಪಿಸಲ್ಪಟ್ಟ ಉಡುಪಿಯ ಅಷ್ಟ ಮಠಗಳಲ್ಲಿ ಒಂದಾಗಿದೆ. ಪುತ್ತಿಗೆ ಮಠದ ಮೊದಲ ಮಠಾಧೀಶರು ಶ್ರೀ ಉಪೇಂದ್ರ ತೀರ್ಥರಾಗಿದ್ದರು. ಅವರು ದ್ವೈತ ತತ್ವಶಾಸ್ತ್ರದ ಸ್ಥಾಪಕರಾದ ಶ್ರೀ ಮಧ್ವಾಚಾರ್ಯರ ನೇರ ಶಿಷ್ಯರಾಗಿದ್ದರು. ಪುತ್ತಿಗೆ ಮಠದಲ್ಲಿ ಪೂಜಿಸಲ್ಪಡುವ ಮುಖ್ಯ ವಿಗ್ರಹಗಳೆಂದರೆ ಪಾಂಡುರಂಗ ವಿಠಲ. ಇದನ್ನ ಶ್ರೀ ಮಧ್ವಾಚಾರ್ಯರು ಶ್ರೀ ಉಪೇಂದ್ರ ತೀರ್ಥರಿಗೆ ನೀಡಿದ್ರು. ಇಲ್ಲಿಯವರೆಗೆ ಇಪ್ಪತ್ತೊಂಬತ್ತು ಮಠಾಧೀಶರು ಮಠದ ನೇತೃತ್ವ ವಹಿಸಿ ಶ್ರೀ ಪುತ್ತಿಗೆ ಮಠದ ಗುರು ಪರಂಪರೆ ಸಾಗಿ ಬಂದಿದೆ. ಈ ಸಲದ ಪುತ್ತಿಗೆ ಮಠದ ಪರ್ಯಾಯ ವಿಶ್ವಗೀತಾ ಪರ್ಯಾಯವಾಗಿ ಮೈತಳೆದಿದೆ. ಶ್ರೀಕೃಷ್ಣ ಮಠಕ್ಕೆ ಈ ಪುತ್ತಿಗೆ ಮಠದ ಕೊಡುಗೆಗಳು ಒಂದ ಎರಡ. ಭವ್ಯ ಸ್ವಾಗತ ಗೋಪುರ, ಗೀತಾ ಮಂದಿರ, ಶ್ರೀಕೃಷ್ಣ ಗೀತಾ ಮಹಾದ್ವಾರ, ವಿಶಿಷ್ಟ ಮಾದರಿಯ ಐದು ಗುರುಕುಲ ಸ್ಥಾಪನೆ, ಶ್ರೀ ಬಾಡಿಗಾರು ವಿದ್ಯಾಪೀಠ, ಹೀಗೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದೆ. ಯುಎನ್ಒ ಪ್ರವರ್ತಿತ ವಿಶ್ವ ಶಾಂತಿಗಾಗಿರುವ ಅಂತಾರಾಷ್ಟ್ರೀಯ ಧಾರ್ಮಿಕ ಒಕ್ಕೂಟದ ಅಧ್ಯಕ್ಷಗಿರಿ, ಅಮೆರಿಕದ ಸಿಟಿ ಕೀ ಗೌರವ ಇಂತಹ ಅನೇಕ ಪ್ರಶಸ್ತಿಗಳು ಸಂದಿವೆ.
ಇನ್ನು ಈ ಬಾರಿಯ ಪರ್ಯಾಯ ಪೀಠಾರೋಹಣ ಮಾಡಲಿರುವ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಹದಿನಾರು ಒಂಬತ್ತು ಸಾವಿರದ ಒಂಬೈನೂರ ಅರವತ್ತೊಂದರಂದು ಉಡುಪಿಯ ಮಣಿಯೂರಿನ ಕಾಪು ತಾಲೂಕಿನ ಎಲ್ಲೂರು ಗ್ರಾಮದಲ್ಲಿ ಜನಿಸ್ತಾರೆ. ಶ್ರೀಮತಿ ಕಮಲಮ್ಮ ಮತ್ತು ಎಂ ಗೋವಿಂದಾಚಾರ್ಯರ ಸುಪುತ್ರರಾಗಿ ಪೂರ್ವಾಶ್ರಮದ ಸಮಯ ಹಯವದನ ಆಚಾರ್ಯ ಎಂದು ಗುರುತಿಸಿಕೊಂಡಿದ್ರು. ಕೆಮುಂಡೇಲು ಹಿರಿಯ ಪ್ರಾಥಮಿಕ ಶಾಲೆ ಎಲ್ಲೂರಿನಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿ ತಮ್ಮ ಹದಿಮೂರನೇ ವಯಸ್ಸಿಗೆ ಆಶ್ರಮ ಸ್ವೀಕಾರ ಮಾಡಿದ್ರು. ಆಗಿನ ಪರಮಪೂಜ್ಯ ಶ್ರೀ ಶ್ರೀ ಸುಜ್ಞಾನೇಂದ್ರ ತೀರ್ಥರು ಇವರ ಗುರುಗಳಾಗಿ, ಪರಮಪೂಜ್ಯ ಶ್ರೀ ವಿದ್ಯಾಮಾನ್ಯ ತೀರ್ಥರು ವಿದ್ಯಾಗುರುಗಳಾಗಿ ಇವರನ್ನ ಮುನ್ನಡೆಸಿದ್ರು. ಬಳಿಕ ಶ್ರೀ ಸುಶ್ರೀಂದ್ರ ತೀರ್ಥರನ್ನ ತಮ್ಮ ಶಿಷ್ಯನನ್ನಾಗಿ ಸ್ವೀಕಾರ ಮಾಡಿದ್ರು. ವೇದ ವೇದಾಂತ ಸುಧಾಂತ ಗ್ರಂಥಗಳ ತಳಸ್ಪರ್ಶಿ ಅಧ್ಯಯನ ನಡೆಸಿರುವ ಇವರು ಶ್ರೇಷ್ಠ ಬರಹಗಾರರು ಹಾಗೆ ಪ್ರಖರ ವಾಗ್ಮಿಗಳಾಗಿ ಪರಿಣಿತರು. ಇಲ್ಲಿವರೆಗೆ ಮೂರು ಬಾರಿ ಪರ್ಯಾಯ ಪೀಠಾರೋಹಣ ಮಾಡಿರುವ ಶ್ರೀ ಸುಗುಣೇಂದ್ರ ತೀರ್ಥರು ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ತೆಂಟರಲ್ಲಿ ಪ್ರಥಮ ಬಾರಿ, ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ತೊಂಬತ್ನಾಲ್ಕರಲ್ಲಿ ಎರಡನೇ ಬಾರಿ, ಹಾಗೆ ಎರಡ್ ಸಾವಿರದ ಎಂಟರಿಂದ ಹತ್ತರಲ್ಲಿ ಮೂರನೇ ಬಾರಿ ಪರ್ಯಾಯ ಪೀಠಾರೋಹಣ ಮಾಡಿದ್ರು. ಇದೀಗ ನಾಲ್ಕನೇ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರರವರೆಗೆ ಪುತ್ತಿಗೆ ಮಠದ ಅನುಸಾರ ತಮ್ಮ ಶಿಷ್ಯ ಶ್ರೀ ಸುಶ್ರೀಂದ್ರ ತೀರ್ಥರೊಂದಿಗೆ ಪೀಠಾರೋಹಣ ಮಾಡ್ತಿದ್ದಾರೆ. ಇನ್ನು ಇವರ ಕಿರಿಯ ಪಟ್ಟ ಶಿಷ್ಯ ಶ್ರೀ ಸುಶ್ರೀಂದ್ರ ತೀರ್ಥರು ಉಡುಪಿಯ ಕುಂಜಿಬೆಟ್ಟುವಿನ ಅಡ್ವೆಯಲ್ಲಿ ಹನ್ನೊಂದು ಆಗಸ್ಟ್ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಜನಿಸ್ತಾರೆ. ಇಂದ್ರಾಳಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಣ ಮುಗಿಸಿ ಉನ್ನತ ಶಿಕ್ಷಣವನ್ನ ಸಹ್ಯಾದ್ರಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಮಾಡಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತಮ್ಮ ಗುರು ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರಿಂದ ಉಡುಪಿ ಹಿರಿಯಡ್ಕ ಸಮೀಪದ ಪುತ್ತಿಗೆ ಮಠದಲ್ಲಿ ಆಶ್ರಮ ಸ್ವೀಕಾರ ಮಾಡಿದ್ರು. ಒಟ್ಟಾರೆ ಶ್ರೀ ಪುತ್ತಿಗೆ ಮಠದ ಚತುರ್ಥ ವಿಶ್ವಗೀತಾ ಪರ್ಯಾಯಕ್ಕೆ ದಿನಗಣನೆ ಶುರುವಾಗಿದೆ. ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ತಮ್ಮ ಶಿಷ್ಯ ಶ್ರೀ ಸುಶ್ರೀಂದ್ರ ತೀರ್ಥ ಶ್ರೀಪಾದರೊಡಗೂಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತಾರರವರೆಗಿನ ಪರ್ಯಾಯ ಪೀಠಾರೋಹಣ ಮಾಡಲಿದ್ದಾರೆ.